GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತನಾಡಿದ್ದಾರೆ. ನಾವು ಅವಶ್ಯಕತೆ ಬಿದ್ದರೆ ಮುಸ್ಲಿಂಗೋಸ್ಕರ ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡ್ತೇವೆ ಎನ್ನುವಂತ ಒಂದು ಅಹಂಕಾರಿ ಹೇಳಿಕೆಯನ್ನ ಕೊಟ್ಟಂತ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ hagaribommanahalli ಮಂಡಲದ ವತಿಯಿಂದ ಒಂದು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ.
ತಾನೇ ಗುತ್ತಿಗೆಯಲ್ಲಿ ಮುಸಲ್ಮಾನರಿಗೆ ಶೇಕಡ ನಾಲ್ಕು ಪರ್ಸೆಂಟ್ ಗುತ್ತಿಗೆಯನ್ನ ನೀಡಿದ್ರು. ಇದರ ಮುಂದುವರಿದ ಭಾಗವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ನಾವು ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ನೀಡೋದ ನೀಡುವುದು ಸಾಂವಿಧಾನಿಕವಾಗಿ ಏನಾದರೂ ಸಮಸ್ಯೆ ಇದ್ರೆ ಬೇಕಾದ್ರೆ ಅದು ಸಂವಿಧಾನವನ್ನೇ ತಿದ್ದುಪಡಿ ಮಾಡಿ ಮುಸಲ್ಮಾನರಿಗೆ ನಾವು ನಾಲ್ಕು ಪರ್ಸೆಂಟ್ ಅಂತ ಏನು ಹೇಳಿಕೆ ಕೊಟ್ಟಿದ್ರೆ ಅದನ್ನ ನಾವು ಖಂಡಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮಂಡಲ ವತಿಯಿಂದ ಇವತ್ತೆಲ್ಲ ಈ ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಾವು ಇವತ್ತೊಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಸಂವಿಧಾನದ ಯಾವ ಭಾಗದಲ್ಲಿ ಕೂಡ ಧರ್ಮ ಆಧಾರಿತವಾಗಿ ಮೀಸಲಾತಿ ಕೊಡಬೇಕನ್ನೋದು ಎಲ್ಲೂ ಇಲ್ಲ. ಸಂವಿಧಾನವನ್ನ ಇವರು ಜೋಬಲ್ಲಿ ಹಿಡ್ಕೊಂಡು ಸಂವಿಧಾನವನ್ನು ರಕ್ಷಕರಂತ ಹೇಳ್ಕೊಂತ ಧರ್ಮಾಧೀತರವಾಗಿ ಕೇವಲ ಮತ ಗಳಿಸಲಿಕ್ಕಾಗಿನೇ ಇವರು ಸಂವಿಧಾನವನ್ನು ನಾವು ತಿದ್ದುಪಡಿ ಮಾಡ್ತೀವಿ, ನಾವು ಧರ್ಮಾತೀತವಾಗಿ ನಾವು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಕೊಡ್ಬೇಕಂದ್ರೆ ನಾವು ಸಂವಿಧಾನ ತಿದ್ದುಪಡಿ ಮಾಡಿ ಕೊಡ್ತೀವಿ ಅಂತ ಹೇಳಿಕೆಯನ್ನು ಇವತ್ತು ನಾವು ಖಂಡಿಸ್ತಾ ಇದ್ದೀವಿ ರಾಜ್ಯದಂತೆ. ಇವತ್ತು ಸುಪ್ರೀಂ ಕೋರ್ಟ್ ಏಳು ಬೆಂಚಿಯಲ್ಲಿ ಒಳ ಮೀಸಲಾತಿಯನ್ನು ನೀಡಬೇಕಂತ ತೀರ್ಪು ಬಂದಿದೆ. ತೀರ್ಪು ಬಂದು ಎಂಟು ತಿಂಗಳಾಯ್ತು. ಇನ್ನೂವರೆಗೂ ಒಳ ಮೀಸಲಾತಿಯನ್ನ ಸೆವೆನ್ ಬೆಂಚಲ್ಲಿ ನೀಡಿದಂತ ತೀರ್ಪನ್ನು ಅನುಷ್ಠಾನ ಮಾಡಿಲ್ಲ ಕಾಂಗ್ರೆಸ್. ಅವರ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ನಾವು ಪ್ರಥಮ ಕ್ಯಾಬಿನೆಟ್ ನೀಡ್ತೀವಂತ ವಚನ ಕೊಟ್ಟು ಇನ್ನೂ ಮಾಡಿಲ್ಲ. ಆದ್ರೆ ದಲಿತರ ಬಗ್ಗೆ ಇವ್ರಿಗೆ ಕಳಕಳಿ ಇಲ್ಲ. ಕೇವಲ ಒಂದು ವರ್ಗಕ್ಕೆ ಒಂದು ಮತ ಆಧಾರಕ್ಕಾಗಿನೇ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟು ನಾವು ಸಂವಿಧಾನ ತಿದ್ದುಪಡಿ ಮಾಡ್ತೇವೆ ಅನ್ನೋದು ಖಂಡನೀಯವಾದದ್ದು. ಇವತ್ತು ಏಳು ಬೆಂಚಲ್ಲಿ ಆರು ಬೆಂಚ್ ತೀರ್ಪು ಏರಿದೆ ಒಳ ಮೀಸಲಾತಿಯನ್ನು ಕೊಡಬೇಕಂತ ಹೇಳಿ. ಇದೇ ಸಂದರ್ಭದಲ್ಲಿ ತೆಲಂಗಾಣ, ಹೈದರಾಬಾದ್ ಮತ್ತೆ bjp ಆಡಳಿತದಲ್ಲಿರ್ತಕ್ಕಂಥ ಹರಿಯಾಣದಲ್ಲಿ ಮೊದಲೇ ಕ್ಯಾಬಿನೆಟ್ ಒಳ ಮೀಸಲಾತಿಯನ್ನು ಜಾರಿ ಮಾಡಿದರು.
ಹಂಚತಕ್ಕಂತ ಹಣವನ್ನು ಕೂಡ ದುರ್ಬಳಕೆ ಮಾಡ್ಕೊಂಡಿದ್ದೀರಿ. ನೀವು ನಿಮ್ಮ ಗ್ಯಾರಂಟಿ ತೃಪ್ತಿಪಡಿಸೋಕ್ಕೋಸ್ಕರ ಎಲ್ಲ ಎಸ್ ಸಿ ಎಸ್ ಟಿ ಹಣವನ್ನು ಸಹ ದುರ್ಬಳಕೆ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ಎಲ್ಲ ನಾಯಕರು ನಾವು ಎಲ್ಲರೂ ಓಲೈಕೆ ಮಾಡ್ತೀವಿ, ಎಲ್ಲರೂ ಚೆನ್ನಾಗಿಡ್ತೀವಿ ಅಂತ ಹೇಳ್ತಾ ನೀವು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರ ಚುನಾವಣೆಯಲ್ಲಿ ಗೆದ್ದಿದ್ದೀರಿ, ಆದ್ರೆ ಅದರ ವಿರುದ್ಧವಾಗಿ ನೀವು ನಡ್ಕೊಂತಿದ್ದೀರಿ. ನಡ್ಕೊಳ್ಳೋದು ಬಹಳ ತಪ್ಪಾಗ್ತದೆ. ಮುಂದೆ ಒಂದಿನ ನಿಮಗೆ Karnataka ರಾಜ್ಯ ಜನತೆ ಸರಿಯಾದ ತಕ್ಕ ಉತ್ತರವನ್ನ ಕೊಡ್ತಾರ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇವತ್ತೇನು ಕಾಂಗ್ರೆಸ್ ಪಕ್ಷ ಒಬ್ಬ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಅವರು ಏನು ಹೇಳಿಕೆಗಳನ್ನು ನೀಡಿದ ಬಗ್ಗೆ ಇಡೀ ದೇಶ ಇವತ್ತು ಅಲ್ಲೋಲಕಲ್ಲೋಲಾಗಿದೆ. ಇವತ್ತು ಸಂವಿಧಾನವನ್ನು ಬರೆದಂತ ಅಂಬೇಡ್ಕರ್ ಅವರನ್ನ ನಾವು ಸ್ವಾಗತಿಸ್ತೀವಿ, ಅವರನ್ನು ಪ್ರೀತಿಸ್ತೀವಿ ಅಂತ ಒಂದ್ ಕಡೆ ಹೇಳ್ತಾರೆ. ಒಂದ್ ಕಡೆ ಯಾವುದೇ ದೇಶದಲ್ಲಿ ರಾಜ್ಯದಲ್ಲಿ ಸಾಮರಸ್ಯವಾಗಿ ಹೊರಟಂತ ಜನರನ್ನ ದಾರಿ ತಪ್ಪಿಸ್ಲಿಕ್ಕೆ ಇವತ್ತು ಅವ್ರು ತಿಳಿದಂತ ವಿಚಾರಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರು ದಿವಸ ಒಂದು ಹೇಳಿಕೆಗಳನ್ನು ಹೇಳ್ತಿದ್ದಾರೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಅವರ ದುಡ್ಡು, ಹಣ, ಅವರ ಅಧಿಕಾರ ಮದದಿಂದ ಇವತ್ತು ನಾನು ಏನು ಬೇಕಾದ್ರೂ ಮಾಡಿದ್ರೆ ಯಾರು ಕೇಳಲ್ಲ ಅನ್ನೋಂತ ಒಂದು ಭಾವನೆಯಿಂದ ಇವತ್ತು ಸಾರ್ವಜನಿಕವಾಗಿ ಇವತ್ತು ಇಡೀ ದೇಶನ ಇವತ್ತು ಅಲ್ಲೋಲ ಕಲ್ಲೋಲ ಆಗಂತ ಪಾರ್ಲಿಮೆಂಟ್ ನಲ್ಲಿ, ವಿಧಾನಸೌಧದಲ್ಲಿ ಇವತ್ತು ಗಲಾಟೆಗಳು ನಡೀತಾ ಇದ್ದಾವೆ. ಇಂತಹ ಹೇಳಿಕೆಗಳಿಂದ ಬಹಳಷ್ಟು ಜನರ ಮೇಲೆ ಗೊಂದಲವನ್ನು ಬೀರ್ತಾ ಇವತ್ತು ಭಾರತೀಯ ಪಕ್ಷ, ಭಾರತೀಯ ಜನತಾ ಪಕ್ಷ ಕೋಮುವಾದಿ ಅಂತ ಹೇಳ್ತಾರೆ ನಮ್ಮ ಗೌಡರು. ಆದ್ರೆ ಇವತ್ತು ಕಾಂಗ್ರೆಸ್ ನಿಜವಾದ ಕೋಮುವಾದಿ ಪಕ್ಷ. ಇವತ್ತು ಇದು ಯಾರಿಗೂ ಬೇಕಿರ್ಲಿಲ್ಲ ಅಂತ ಹೇಳಿಕೆ. ಇಂಥ ಹೇಳಿಕೆಗಳನ್ನು ನೀಡುತ್ತಿರೋದ್ರಿಂದ ತಾವು ಒಂದು ಮತ ಬ್ಯಾಂಕ್ ಅನ್ನ ಗಟ್ಟಿ ಮಾಡೋದಕ್ಕಾಗಿನ ಇವತ್ತು ಕಾಂಗ್ರೆಸ್ ಪಕ್ಷ ಇಂಥ ಒಂದು ಹೇಳಿಕೆಗಳನ್ನು ನೀಡಿ, ಅದು Karnataka ರಾಜ್ಯದಲ್ಲಿ ಅಷ್ಟೇ ಜೀವಂತವಿದೆ ಕಾಂಗ್ರೆಸ್ ಪಕ್ಷ, ಇಡೀ ದೇಶದಲ್ಲಿ ಎಲ್ಲಿನೂ ಇಲ್ಲ. ಇನ್ನು ತಿಳ್ಕೋಬೇಕು ಅವರು ಬಹಳಷ್ಟು ವಿಚಾರಗಳನ್ನ.
ಸಂವಿಧಾನ ವಿರೋಧಿ ಡಿ ಕೆ ಶಿವಕುಮಾರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.